ವೈಕುಂಠ ಏಕಾದಶಿ ಪ್ರಯುಕ್ತ ನಮ್ಮ ಕೋರಮಂಗಲದಲ್ಲಿ ಇರ್ತಕ್ಕಂಥ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಇನ್ನೂ ಹಲವಾರು ದೇವರುಗಳು ಇಲ್ಲಿ ನಮ್ಮ ಜಯರಾಮ ರೆಡ್ಡಿಯವರು ಮತ್ತು ಎಲ್ಲ ಊರಿನ ಗ್ರಾಮಸ್ಥರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ವಿಶೇಷವಾಗಿ ವೈಕುಂಠ ಏಕಾದಶಿ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಸುಮಾರು 40,000 ಲಾಡು ಮಾಡಿಸಿದ್ದಾರೆ. ಅಂದರೆ ಹೋದ ವರ್ಷ ಕೂಡ ಹೆಚ್ಚು ಕಮ್ಮಿ ಇಷ್ಟೇ ಜನ ಬಂದಿದ್ರು ಅಂತ ಕಾರ್ಯಕ್ರಮ ಹಾಕೊಂಡಿದೆ. ಮತ್ತು ಸಾರ್ವಜನಿಕರು ಕೂಡ ಯಾವುದೇ ತೊಂದರೆ ಆಗದ ರೀತಿ ಎಲ್ಲ ವ್ಯವಸ್ಥೆಗಳೆಲ್ಲ ಮಾಡಿದ್ದಾರೆ. ಇದರ ಅಧ್ಯಕ್ಷರಾದ ಜಯರಾಮ ರೆಡ್ಡಿಯವರಿಗೆ ಮತ್ತು ಎಲ್ಲ ಊರಿನ ಎಲ್ಲ ಗ್ರಾಮಸ್ಥರಿಗೆ ವೆಂಕಟರಮಣ ಸ್ವಾಮಿ ಒಳ್ಳೇದು ಮಾಡಲಿ ಅಂತ.
ಸರ್, ಈಗ ಮುಜರಾಯಿ ಇಲಾಖೆ
ಜಯರಾಮ್ ರೆಡ್ಡಿ ಅಂತ, ಅಂದರೆ SJR. ಇದು ಬಂದ್ಬಿಟ್ಟು ಇದು ಈ ದೇವಸ್ಥಾನದ ಇದು ಹೇಳ್ತಾ ಇದ್ದೀನಿ. ಇದು 1980ರಲ್ಲಿ ನಮ್ಮ ತಾತಂದರು ಮುತ್ತಾತಂದರೆಲ್ಲ ಮುತ್ತರಾಯ ಸ್ವಾಮಿ ದೇವಸ್ಥಾನ ಕಟ್ಟಿದ್ರು ಫಸ್ಟು. ಅದು ಹೆಂಗೆ ಕಟ್ಟಿದ್ರು ಅಂದರೆ, ಹೊಲದಲ್ಲಿ ಮುತ್ತರಾಯ ಸ್ವಾಮಿನೂ ಒಂದು ಈಶ್ವರನ ವಿಗ್ರಹ ಸಿಕ್ಕಿದ್ದಾಗ ತಕ್ಷಣ ಅವ್ರೇನು ಹೊಲದಲ್ಲಿ ಉತ್ತಿದಾಗ ಸಿಕ್ತು. ಅದನ್ನು ತೆಗೆದು ಮುತ್ತರಾಯ ಸ್ವಾಮಿ ದೇವಸ್ಥಾನದ ಪ್ರತಿಷ್ಠಾಪನೆ ಮಾಡಿ 120 ವರ್ಷ ಆಯಿತು ಅದು ಮಾಡಿ. ಇವಾಗ ಬಂದು ಇದು ಮಾಡಿ ಆಮೇಲೆ ಏನು ಮಾಡಿದ್ರು, ಇಲ್ಲಿ ಇದು ಹೊಲ ಗದ್ದೆಗಳು ಎಲ್ಲ ಇತ್ತು. ಇಲ್ಲಿ ಯಾರು ಇಲ್ಲಿ ಅಷ್ಟೇನು ವರ್ಷಕ್ಕೊಂದ್ಸತಿನೇ ಬಾಗಿಲು ತೆಗಿತಾ ಇದ್ದು. ಆಮೇಲೆ ನಮ್ಮ ತಂದೆಯವರು ಕೆ ಶ್ಯಾಮಣ್ಣ ರೆಡ್ಡಿ ಒಂದು ಬಂದು ಇವರನ್ನ ಏನು ಇಲ್ಲೊಂದು ದೇವಸ್ಥಾನ, ಇವ್ರ ತಂದೆಯವರು ಜಯರಾಮ್ ರೆಡ್ಡಿ ಅವರು, ಪುರುಷೋತ್ತಮ ಅವ್ರ ತಂದೆಯವರು ಇವರೆಲ್ಲ ಸೇರಿಕೊಂಡು ಇಲ್ಲಿ ನವಗ್ರಹ ದೇವಸ್ಥಾನ ಮತ್ತು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆಲ್ಲ ಕಟ್ಟಿದ್ರು. ಆಮೇಲೆ ಅವ್ರಿಗೇನೋ ಜ್ಞಾನೋದಯ ಆಯಿತು, ತಿರ್ಗಾ ವೆಂಕಟೇಶ್ವರನ ದೇವಸ್ಥಾನ ಕಟ್ಟಿಸ್ಬೇಕು ಅಂತ, ವೆಂಕಟೇಶ್ವರ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಲೇಬೇಕು ಅಂತ ಅವರೆಲ್ಲ ಒಂದು ಫ್ರೆಂಡ್ಸ್, ಅವರೆಲ್ಲ ತಂದೆಯವ್ರ ಫ್ರೆಂಡ್ಸ್ ಪುರುಷೋತ್ತಮ ಅವ್ರ ಹೆಸರು ಜಯರಾಮ್ ರೆಡ್ಡಿ ಅಂತ ಇವರೆಲ್ಲ ಸೇರಿಕೊಂಡು ಏನು ಮಾಡಿದ್ರು, ವೆಂಕಟೇಶ್ವರನ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ರು. ಆಮೇಲೆ ಏನು ಮಾಡಿದ್ರು, ಎಲ್ಲ ಮಾಡಿಬಿಟ್ಟು ಪಾಪ ಅವರು ಒಂದು 1989ರಲ್ಲಿ ತೀರೋದ್ರು. ಆಮೇಲೆ ತೀರೋಗ್ಬಿಟ್ರೆ ಏನು ಮಾಡಿದ್ರು, ನಾವೆಲ್ಲ ಸೇರಿಕೊಂಡು ಈ ದೇವಸ್ಥಾನನ ಚೆನ್ನಾಗಿ ಅಭಿವೃದ್ಧಿ ಮಾಡಿ ಎಲ್ಲ ದೇವರುಗಳು, ಈಶ್ವರ ವೈದ್ಯನಾಥೇಶ್ವರ, ಆಮೇಲೆ ಶಾರದಾದೇವಿ, ಕೃಷ್ಣ, ಆಮೇಲೆ ಇದು ಕಾಮಧೇನು, ಸಾಯಿಬಾಬಾ, ಆಮೇಲೆ ಅಯ್ಯಪ್ಪ, ಎಲ್ಲ ದೇವರುಗಳನ್ನು ಪ್ರತಿಷ್ಠೆ, ಎಲ್ಲ ಗುರುಗಳು, ಇಂಥ ಗುರು ಏನಿದೆ, ದತ್ತಾತ್ರೇಯ, ಮಧ್ವಾಚಾರ್ಯ, ಆದಿಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಆಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿ, ಎಲ್ಲ ದೇವರುಗಳನ್ನು ಇಲ್ಲಿ ಇದ್ದಾರೆ. ಆಮೇಲೆ ದಕ್ಷಿಣಾಮೂರ್ತಿ, ಆಮೇಲೆ ಎಲ್ಲ ದೇವರುಗಳು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಇವಾಗ ಎಲ್ಲ ಜನ ಇಲ್ಲಿ ಬಂದು ಅವ್ರಿಗೆಲ್ಲ ಒಳ್ಳೇದಾಗಿದೆ. ಈ ದೇವಸ್ಥಾನಕ್ಕೆ ಬಂದು ಭಾಳ ಜನ ಹೇಳ್ತಾರೆ, ಇಲ್ಲಿ ಬಂದು ಇಲ್ಲಿ ಯಾರು ದುಡ್ಡೇನು ಫೋರ್ಸ್ ಮಾಡೋದಿಲ್ಲ. ಬಂದು ಬೆಳಿಗ್ಗೆ ಸಾಯಂಕಾಲ ಪ್ರಸಾದ ಕೊಡ್ತೀವಿ, ಬಂದು ಅವ್ರ ದರ್ಶನ ಮಾಡಿಕೊಂಡು ಒಳ್ಳೆ ಪೂಜಾರಿಗಳಿದ್ದಾರೆ, ಅವರೆಲ್ಲ ಮಾಡಿಕೊಂಡು ವರ್ಷ ವರ್ಷ ವಾರ್ಷಿಕೋತ್ಸವ ನಡೆಯುತ್ತೆ, ಆಮೇಲೆ ನವರಾತ್ರಿ ನಡೆಯುತ್ತೆ, ಆಮೇಲೆ ಇದು ವೈಕುಂಠ ಏಕಾದಶಿ ಭಾಳ
ಸರ್, ಈಗ ವೈಕುಂಠ ಏಕಾದಶಿ ಎಷ್ಟನೇ ವರ್ಷದ ವೈಕುಂಠ ಏಕಾದಶಿ ಮತ್ತೆ ಎಷ್ಟು ಜನ ಇದ್ದಾರೆ?
ಇದು ಇಲ್ಲ, ಮೊದಲು ಸ್ಟಾರ್ಟ್ ಆದಾಗ ಇನ್ನೂ 500 ಜನನೇ ಬಂದಿದ್ದು, ಯಾವಾಗ 46 ವರ್ಷದ ಹಿಂದೆ. ಆಮೇಲೆ ಬರ್ತಾ ಬರ್ತಾ 500, 1000, 2000 ಬಂದಮೇಲೆ 10 ವರ್ಷ ಆದಮೇಲೆ 15-20 ಸಾವಿರಕ್ಕೆ ಬಂದರು. ಆಮೇಲೆ ಇವಾಗ ಜಾಸ್ತಿ 30,000, 35,000, ನಾವು ಸಾಯಂಕಾಲ 11 ಗಂಟೆವರೆಗೂ ಬರ್ತಾರೆ 40,000 ಜನ. ಆಮೇಲೆ ಎಲ್ಲರಿಗೂ ಲಡ್ಡು ಕೊಡ್ತೀವಿ, ದೊಡ್ಡ ಲಡ್ಡು ಕೊಡ್ತೀವಿ, ಎಲ್ಲರಿಗೂ ಇದು ಮಾಡಿ ಅವ್ರಿಗೆ ಸ್ವಲ್ಪ ಫಲಾರನೂ ಕೊಡ್ತೀವಿ, ಇದು ಚಿತ್ರ ಅವಲಕ್ಕಿ ಇದೆಲ್ಲ ಮಾಡಿಕೊಡ್ತಾರೆ.
ಸರ್, ಈಗ ದೇವರಿಗೆ ಏನೇನು ಅಲಂಕಾರ ಮಾಡಿದ್ದೀರಾ ಮತ್ತೆ ಏನೇನು ವಿಶೇಷವಾಗಿ ವೈಕುಂಠ ಏಕಾದಶಿಯಲ್ಲಿ ಮಾಡಿದ್ದೀರಾ?
ದೇವರಿಗೆ ನಿನ್ನೆ ಒಂದು ದಿವಸ ಮುಂಚೆ ಅಭಿಷೇಕ ಮಾಡ್ತಾರೆ. ಅದು 108 ಲೀಟರ್ ಹಾಲು, ಆಮೇಲೆ ಅರಿಶಿಣ, ಕುಂಕುಮ, ಆಮೇಲೆ ಎಲ್ಲ ಫಲಗಳೆಲ್ಲ ಇಟ್ಟು ಇದು ಮಾಡಿ ಅಭಿಷೇಕ ಮಾಡ್ತಾರೆ. ಆಮೇಲೆ ನಿನ್ನೆ ಆಗಿದ ತಕ್ಷಣ ಇವತ್ತು ಬಂದ್ಬಿಟ್ಟು ಬೆಳಗ್ಗೆನೆ 4 ಗಂಟೆಗೆ ಇದು ಬಂದು ಇದಾಗ್ತಾರೆ, ರಥೋತ್ಸವ ಮಾಡಬೇಕು ಅಂತ ಇದ್ದಾರೆ, ರಥೋತ್ಸವ ಇರುತ್ತೆ. ಆಮೇಲೆ ವೈಕುಂಠ ದ್ವಾರ ಓಪನ್ ಮಾಡ್ತಾರೆ 5 ಗಂಟೆಗೆ. ಆಮೇಲೆ ರಥೋತ್ಸವ ಬೀದಿನಲ್ಲಿ ಹೋಗುತ್ತೆ. ಆಮೇಲೆ ತಿರ್ಗಾ ಕಾಮಧೇನು ಪೂಜೆ ಇದೆ. ಆಮೇಲೆ ಆಯಿತು ಅಂತ ಜನನ ಒಳಗಡೆ ವೈಕುಂಠ ದ್ವಾರಕ್ಕೆ ಹೋಗುವಾಗ ಆರತಿ ತೆಗೆದುಕೊಂಡು ಹೋಗ್ತಾರೆ, ಲಡ್ಡು ತೆಗೆದುಕೊಂಡು ಸಂತೋಷವಾಗಿ ಎಲ್ಲರೂ ಹೋಗಿ ದೇವ್ರನ್ನ ವರ್ಷ ವರ್ಷ ಬರೋರೆಲ್ಲ ಇನ್ನ ಜೊತೆ ಕರ್ಕೊಂಬರ್ತಾ ಇದ್ದಾರೆ. ನಮಗೆ ಒಂದು ಆಶ್ಚರ್ಯ, ಅವರು ಬರೋರು ಒಬ್ಬರಿಗೆ ಬರ್ತಾ ಇದ್ರು, ಇವಾಗ ಇಬ್ಬರು ಮೂವರು ಜನ ಕರ್ಕೊಂಬರ್ತಾ ಇದ್ದಾರೆ. ಇಷ್ಟೊಂದು ಹೇಳಿ ಅಭಿವೃದ್ಧಿ ಆಗ್ತಾ ಇದೆ. ನಮಗೆಲ್ಲ ಇಲ್ಲಿ ಎಲ್ಲ ಭಾಳ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ನಮ್ಮ ಫ್ರೆಂಡ್ಸು, ನಮ್ಮ ಪುರುಷೋತ್ತಮ್ ರೆಡ್ಡಿ ಇವರೆಲ್ಲ ಏನು ಮಾಡ್ತಾರೆ, ಕೋರಮಂಗಲ ವಿಲೇಜಲ್ಲಿ ನಮ್ಮ ಇವರೆಲ್ಲನೂ ಚೆನ್ನಾಗಿ ನಮಗೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ನೀವೆಲ್ಲ ನಿಮಗೆಲ್ಲ ಭಾಳ ನೀವೆಲ್ಲ ಬಂದಿದ್ದು ಇದೊಂದು ಕೋರಮಂಗಲ ಇದು ಏನನ್ನೋದು ನೀವು ಇವಾಗ.
ಆಮೇಲೆ ಯಾರ್ಯಾರು ಪಾಲ್ಗೊಂಡಿದ್ರು ಅವ್ರನ್ನೂ ಹೇಳ್ಬಿಡಿ ಸರ್.
ನಿನ್ನೆಯಿಂದ ಶ್ರೀ ವೈಕುಂಠ ಏಕಾದಶಿ ಅಂದರೆ ಹಿಂದೂ ಧರ್ಮದಲ್ಲಿ ವಿಶೇಷವಾದಂಥ ಒಂದು ಹಬ್ಬ ಅಂತ ಹೇಳ್ಬೋದು. ಕಾರಣ, ಗಲ್ಲಿ ಗಲ್ಲಿನಲ್ಲಿ ಯಾವುದೇ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನಗಳಿರ್ಬೋದು, ಧರ್ಮಕ್ಕೆ ಸಂಬಂಧಪಟ್ಟ ಎಲ್ಲ ಗುಡಿಗಳಲ್ಲಿ ಇವತ್ತು ವಿಶೇಷವಾದಂಥ ಪೂಜೆಗಳು ನೆರವೇರಿಸ್ಕೊಂಡ್ ಬರ್ತಾರೆ. ಹಾಗೆ ಇಲ್ಲಿನ ವಿಶೇಷತೆ ಏನು ಅಂದರೆ, ನಂಜಪ್ಪ ರೆಡ್ಡಿ ಲೇಔಟಲ್ಲಿ ಹಾಗೆ ಇರ್ತಕ್ಕಂಥ ಈ ದೇವಸ್ಥಾನ ನಿನ್ನೆ ಬೆಳಗ್ಗೆಯಿಂದನೇ ಭಾಳಷ್ಟು ಹೂವಿನ ಅಲಂಕಾರಗಳೊಂದಿಗೆ ಭಾಳ ವಿಜೃಂಭಣೆಯಿಂದ ಈ ಭಾಗದಲ್ಲಿ ಒಂದು ಪುಣ್ಯಕ್ಷೇತ್ರನೇ ಅಂತ ಇದನ್ನು ಹೇಳ್ಬೋದು. ಕಾರಣ, ಈಗಾಗಲೇ ತಾವೆಲ್ಲರೂ ನೋಡಿದ್ದೀರ, ಒಳಗಡೆ ಬಹಳಷ್ಟು ಭಕ್ತಾದಿಗಳನ್ನು ಹೇಳಿರೋದನ್ನ ಕೇಳ್ಪಟ್ಟಿದ್ದೀವಿ. ಇಲ್ಲಿ ಬಂದು ಬಹಳಷ್ಟು ಕಷ್ಟಗಳನ್ನೆಲ್ಲ ಬಗೆಹರಿಸ್ಕೊಂಡಿದ್ದಾರೆ ಅಂತ. ಇದಕ್ಕೆ ಈ ದೇವಸ್ಥಾನ ಸಂಸ್ಥಾಪನೆ ಮಾಡಿ ಇದನ್ನ ದೊಡ್ಡದು ಮಾಡೋದಕ್ಕೆ ಕಾರಣಕರ್ತರಾದಂಥ ನಮ್ಮ ಜಯರಾಮ್ ರೆಡ್ಡಿ ಅಣ್ಣನವರ ಕುಟುಂಬಸ್ಥರು, ಹಾಗೆ ನಮ್ಮ ಪುರುಷೋತ್ತಮ ರೆಡ್ಡಿ ಅಣ್ಣನವರ ಕುಟುಂಬಸ್ಥರು, ಹಾಗೆ ಈ ಭಾಗದಲ್ಲಿ ನಮ್ಮ ಗೋವರ್ಧನ್ ಅವರು ಇರ್ಬೋದು, ಮತ್ತು ನಮ್ಮ ಎಲ್ಲದಕ್ಕಿಂತ ಮುಖ್ಯ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಇರ್ಬೋದು, ಇವರೆಲ್ಲರ ಇಲ್ಲಿ ಹಲವಾರು ಇನ್ನೂ ಬಹಳಷ್ಟು ಪೂರ್ವಿಕರಿದ್ದಾರೆ. ಅವರೆಲ್ಲ ಶ್ರಮೆಯಿಂದ ಈ ದೇವಸ್ಥಾನ ಬಹಳಷ್ಟು ಅಚ್ಚುಕಟ್ಟಿಂದ ಅಭಿವೃದ್ಧಿ ಪಡಿಸ್ಕೊಂಡ್ ಬರ್ತಿದ್ದಾರೆ. ಹಾಗೆ ನಮ್ಮ ಚಂದ್ರಣ್ಣನವರು ಅಷ್ಟೇ, ಈ ಭಾಗದಲ್ಲಿ ವೇಣಣ್ಣವರು ಬಹಳಷ್ಟು ಹಿರಿಯರಿದ್ದಾರೆ, ತುಂಬ ಜನ. ಬಟ್ ಈ ಒಳಗಡೆ ದೇವರುಗಳಿಗೆ ವಿಶೇಷವಾದಂಥ ಹೂವಿನ ಅಲಂಕಾರ, ಮತ್ತೆ ಒಡವೆ ವಸ್ತುಗಳ ಅಲಂಕಾರ,
ಅದೇ ದಿನ ಬೆಳಗ್ಗೆ ಪ್ರಸಾದನ ಮಾಡ್ತಾರೆ ಎಲ್ಲರಿಗೂ, ಬೆಳಗ್ಗೆ ವಿನಿಯೋಗ ಮಾಡ್ತಾರೆ,
ಒಳ್ಳೆ ಅಲಂಕಾರಗಳು, ಮತ್ತೆ ಪ್ರಸಾದ ನಿನ್ನೆನಿಂದ ದೊಡ್ಡ ಲಾಡು, ಚಿಕ್ಕ ಲಾಡು, ಅವಲಕ್ಕಿ ಪ್ರಸಾದ, ಆಮೇಲೆ ದಿನನಿತ್ಯ ಇಲ್ಲಿ ದೇವಸ್ಥಾನದಲ್ಲಿ ಬಂದಂತ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಿದ್ದಾರೆ.
ದಿನ ದಿನ ಕೊಡ್ತಾರೆ.
ಇಲ್ಲಿ ಆಂಜನೇಯ ಸ್ವಾಮಿ ಉದ್ಭವ ಮೂರ್ತಿ ಇದೆ. ಆ ದೇವರ ಶಕ್ತಿ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಮೈಯಲ್ಲಿ ಏನೋ ಒಂದು ಹೊಸ ಎನರ್ಜಿ ಕಾಣ್ಬೋದು. ಅಷ್ಟೊಂದು ಶಕ್ತಿ ಉಳ್ಳದ ಅಂತ ದೇವಸ್ಥಾನ ಈ ಭಾಗದಲ್ಲಿ. ಮತ್ತೆ ಆಂಜನೇಯ ಬಹಳಷ್ಟು ಎತ್ತರದವಾದಂಥ ಆಂಜನೇಯ ಕೂಡ ವಿಗ್ರಹ ಕೂಡ ಇದೆ ಇಲ್ಲಿ. ಮತ್ತೆ ವೆಂಕಟರಮಣ ಸ್ವಾಮಿ, ಹಲವಾರು ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ, ಕರ್ನಾಟಕ ರೆಡ್ಡಿ ಜನಸಂಘ ಅಧ್ಯಕ್ಷರು ಜಯರಾಮ ರೆಡ್ಡಿ ಅಣ್ಣವರು ಹೇಳ್ದಾಗೆ ಹಲವಾರು ದೇವರುಗಳು ಈ ಬೆಂಗಳೂರಿನಲ್ಲಿ ಒಂದೇ ಕಡೆ ಇಷ್ಟು ಮುಕ್ಕೋಟಿ ದೇವರುಗಳನ್ನ ನೋಡುವಂಥ ಭಾಗ್ಯ ಈ ಕೋರಮಂಗಲದ ಕ್ಷೇತ್ರದ ಜನತೆಗಿದೆ. ಎಲ್ಲರೂ ಭಗವಂತನ ಕೃಪೆಗೆ ಪಾತ್ರರಾಗಿ ಈ ಭಾಗದಲ್ಲಿ ಬಂದು ಭಗವಂತನ ಆಶೀರ್ವಾದ ಪಡೆದು ತಾವು ತಮ್ಮ ಕುಟುಂಬದವರೆಲ್ಲ ಸುಖಶಾಂತಿಯಿಂದ ಬಾಳ್ಲಿ ಅಂತ ಇವರ ಪೂರ್ವಿಕರು ಮಾಡಿರ್ತಕ್ಕಂಥವರಿಗೆ, ಪೂರ್ವಿಕರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ.
ಇವ್ರಿಗೂ ಒಳ್ಳೇದಾಗಲಿ.